ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 2/6/2025 ಸೋಮವಾರ ದಿನ ನಿಫ್ಟಿ ಆಗಲಿ, BANK NIFTY ಆಗಲಿ, ಫಿನ್ ನಿಫ್ಟಿ, ಸೆನ್ಸೆಕ್ಸ್, ಮಿಡ್ ಕ್ಯಾಪ್ ನಿಫ್ಟಿ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಸ್ಟಾರ್ಟಿಂಗ್ ವಿತ್ ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೋತಿದ್ರಿ. ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಏನಾದರೂ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದೆಯಾ? ಚೈನಾ is holidays. So ಅದನ್ನು ಬಿಟ್ಟರೆ PMI data ಬರುತ್ತೆ, ಇಂಡಿಯನ್ ಮಾರ್ಕೆಟ್. ಓಕೆ, ಅದ್ರ ಜೊತೆಗೆ S&P Global PMI of US ಬರ್ತಾ ಇದೆ. ಸೊ ಮಂಗಳವಾರ important presidential election day holiday ಇದೆ South Korea, no important. But CPI inflation data ಬರುತ್ತೆ ಯುರೋಪಿಯನ್, ಅದು ಇಂಪಾರ್ಟೆಂಟ್ ಇದೆ. And S&P Global PMI, service PMI ಕೂಡ ಬರ್ತಾ ಇದೆ ಬುಧವಾರ. ಅಂಡ್ ವೆರಿ ಮಚ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ RBI interest rate decisions ಈಗ ಬರುವ ಸಾಧ್ಯತೆ ಹೆವಿ ಇರೋದ್ರಿಂದ ಮಾರ್ಕೆಟ್ ಆಲ್ರೆಡಿ ಬ್ಯಾಂಕ್ ನಿಫ್ಟಿಲಿ ಒಂದು ಸ್ವಲ್ಪ ಲೈಟ್ ಆಗಿ ರಿವರ್ಸಲ್ ಕಂಡಿತ್ತು. I think repo rate ನ ಮಾರ್ಕೆಟ್ ನಲ್ಲಿ 125 ಬೇಸಿಸ್ ನ ಕಡಿಮೆ ಮಾಡಬಹುದು ಅನ್ನುವ ಸಾಧ್ಯತೆಗೋಸ್ಕರ. Okay, let us see market ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತೇಳಿ. First of all, first global sentiments on Friday. Okay, ನೋಡ್ಕೊಳ್ತೀರಿ, US markets flat ಆಗಿ ಕ್ಲೋಸ್ ಆಗಿದೆ, ಅಷ್ಟೇನು ನೆಗೆಟಿವ್ನು ಅಂತೇನಿಲ್ಲ. ಸೊ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಫ್ಲಾಟ್ ಅಥವಾ ಪಾಸಿಟಿವ್ ನಲ್ಲಿ ಕ್ಲೋಸ್ ಆಗಿದೆ. ಅಂಡ್ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು ಪ್ಲಸ್ 60 ಪಾಯಿಂಟ್ಸ್ ಕ್ಲೋಸ್ ಆಗಿದೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಅದನ್ನ ಲೆಕ್ಕ ಹೆಂಗ್ ನೋಡ್ತೀರಿ? Sir simple, 5 minutes chart switch ಮಾಡ್ಕೊಳ್ಳಿ. Okay, end of the day ನೋಡ್ಕೊಳ್ತೀರಿ. Okay, ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ 3:30 4 ಗಂಟೆ ಕ್ಲೋಸ್ ಆಗಿರುತ್ತಲ್ಲ. ಓಕೆ, ಅಲ್ಲಿಂದ ಇಲ್ಲಿವರೆಗೂ ನೀವು ಜಸ್ಟ್ ಪ್ರೈಸ್ ರೇಂಜ್ ನ ಚೆಕ್ ಮಾಡಿದ್ರೆ you will easily understand how much is the going to be a range of the market. So let's see here, price range ಅಂತ ಹಾಕೊಳ್ತೀರಿ. ಇಲ್ಲಿಂದ ಇಲ್ಲಿವರೆಗೂ ಹಾಕೊಂಡ್ರೆ it's looks at around 60 points ಆದ್ರೂ ಪ್ಲಸ್ ಓಪನ್ ಆಗೋ ಸಾಧ್ಯತೆ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡ್ತಾ ಇದೆ. ಅದ್ರ ಜೊತೆಗೆ BANK NIFTY ಆಲ್ರೆಡಿ ನಮ್ ಶೋಕಾಸ್ ಮಾಡ್ತಾ ಇರೋದು ಪಾಸಿಟಿವ್ ಅಂತ ಅಥವಾ almost by near to the all time high ರೀತಿ ಇದೆ. So it's could be a breakout ಅನ್ನುವ ಸಾಧ್ಯತೆ ಕಾಣ್ತಾ ಇದೆ. Okay, starting with Nifty here. ನಿಫ್ಟಿನಲ್ಲಿ ಏನೇನು ನೋಡ್ತೀರಿ ಅನ್ನೋದು ಶುರು ಮಾಡ್ಬಿಡೋಣ. Let's see here. So ನಿಫ್ಟಿನ ನಾನು first of all first weekly angle ಇಂದ ನೋಡ್ತೀನಿ. ಸೊ ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕೋಣ. ಅಂಡ್ ಮಾರ್ಕೆಟ್ ನಿಮಗೆ ಟಾಪ್ ಅಲ್ಲಿ 25,000, ಕೆಳಗಡೆ 24,800 ಹತ್ರ ಹತ್ರ 24,700 ಹತ್ರ ಈ ವಾರ ಕಿರಿಕಿರಿ ಅಥವಾ ಟೈಮ್ ಪಾಸ್ ಮಾಡಿದಾನೆ. So market the important level 25,100 level major rejection. Okay, bottom ಅಲ್ಲಿ major low level is 24,700. Market usually ಈ ಎರಡು ವಾರಗಳಿಂದ ಇದೇ ಝೋನ್ ಒಳಗಡೆ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದೆ. Okay, very nice you. Okay, next day angle switch ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಗೋದೇನು? Yes, 24,700 at the bottom, 25,000 at the upper side. Okay, market ಕೂಡ completely range bound action showcase ಮಾಡ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ಟ್ರೆಂಡ್ ಲೈನ್ ಹಾಕೊಳ್ತೀರಿ, 1 2 3. ಎಸ್, ಓಕೆ, ಟ್ರೆಂಡ್ ನ ಮಾರ್ಕೆಟ್ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದೆ. ಸ್ವಲ್ಪ ಮಾರ್ಕೆಟ್ ಅಲ್ಲಿ ಇಲ್ಲಿಗೆ ಹೆಚ್ಚು ಕಡಿಮೆ ಆಗಿರ್ಬೋದು, but this is a trend. Okay, ಈಗ ನೆಕ್ಸ್ಟ್ ಇದನ್ನ ಸ್ವಿಚ್ ಮಾಡ್ತೀರಿ 1 ಅವರ್ ಅಥವಾ 30 ಮಿನಿಟ್ಸ್ ಆಂಗ್ಲಿಂದ ಸ್ವಲ್ಪ ಅಕ್ಯುರಸಿ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. ಸೊ ಅಕ್ಯುರಸಿ ಬಿಲ್ಡ್ ಪ್ರಕಾರ ಮಾರ್ಕೆಟ್ ಈಗ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು ಮೇಜರ್ ರೀಸನ್ ಯಾವ್ದಪ್ಪ? 24,800 level. Okay, 800 to 850 level ಅಲ್ಲಿ ಒಂದು ಮೇಜರ್ ರಿಜೆಕ್ಷನ್ ಇದೆ. ಮಾರ್ಕೆಟ್ ಅದರ ಮೇಲ್ಗಡೆ ದಾಟ್ಕೊಳ್ತಾ ಇಲ್ಲ. ನೀವು ನೋಡ್ಕೋಬಹುದು, ರಿಜೆಕ್ಷನ್ here, rejection ಇದೆ. ಅಂಡ್ ಮೊನ್ನೆ ಕೂಡ, ಓಕೆ, ಶುಕ್ರವಾರ ಅಲ್ಲಿಂದನೇ ಆಲ್ಮೋಸ್ಟ್ ರಿಜೆಕ್ಷನ್ ಆಗಿತ್ತು ಗುರುವಾರ ಅಂಡ್ ಶುಕ್ರವಾರ ಆಲ್ಮೋಸ್ಟ್ ಅರೌಂಡ್ 24,730 ತರ ಕುತ್ಕೊಂಡಿದೆ. ಈಗ ಮಾರ್ಕೆಟ್ ಏನ್ ಮಾಡಬೇಕು? ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ನಾವು 60 ಪಾಯಿಂಟ್ ಪ್ಲಸ್ ಅಂತ ತಿಳ್ಕೊಂಡಿದ್ವಿ, ಅಂಡ್ ಆಬ್ವಿಯಸ್ಲಿ ನಾಳೆ ಮಾರ್ಕೆಟ್ 100 ಪಾಯಿಂಟ್ ಪ್ಲಸ್ ತೋರಿಸಬಹುದು. ಸೊ ಸದ್ಯ ಮಟ್ಟಿಗೆ ಓನ್ಲಿ 60 ಪಾಯಿಂಟ್ಸ್ ಪ್ಲಸ್ ಅಂತ ನಾನು ತಿಳ್ಕೊಂಡೆ. So market could be opening 24,700, 24,719, 24,800 open ಆಗ್ಬೋದು, because market close ಆಗಿದೆ 24,750. ಸೊ ಈ 24,800 ಅಥವಾ 850 ಮೇಲೆಗಳ ಮಾರ್ಕೆಟ್ ಹೋಲ್ಡ್ ಮಾಡಿದೆ, ಓಕೆ, ಗ್ಯಾಪ್ ಅಪ್ ಮಾಡಿದೆ, ಹೋಲ್ಡ್ ಮಾಡ್ತಾ ಇದೆ, ಸಕ್ಸಸ್ಫುಲ್ ಇದೆ ಅಂದ್ರೆ ಹೈಯರ್ ಲೋ ಮಾಡ್ತಾ ಇದ್ರೆ, ಎಸ್, ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ರೌಂಡ್ ನಂಬರ್ ಸೈಕಾಲಜಿ 25,000. ಅಲ್ಲಿ ಒಂದು ಸೈಕಾಲಜಿಕಲ್ ನಂಬರ್ ಜೊತೆ ಜೊತೆಗೆ ಒಂದು ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇದೆ. Look it here, rejection, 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 right? Okay, so market could be expecting and a range bound. Okay, so ಹಿಂಗೇನಿಲ್ಲ, market could be moving some other ways ಅಂತ ತಿಳ್ಕೊಂಡ್ರೆ ಇಲ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋಬೋದು. Look here. So ಇದನ್ನ ಡ್ರಾ ಮಾಡ್ಕೊಂಡ್ರೆ like magically market in case 24,850 ಮೇಲ್ಗಡೆ ಹೋಲ್ಡ್ ಮಾಡಿತ್ತು, ಹೈಯರ್ ಲೋ ಆದ್ರೆ 25,000, ಅಂಡ್ ಅದನ್ನು ಕೂಡ ಕಂಟಿನ್ಯೂ ಮಾಡಿದ್ರೆ 25,200 ಕೂಡ ಎರಡು ಕಾಣ್ಬೋದು. ಒಂದು ಎರಡು ಟಾರ್ಗೆಟ್ ಆಗುತ್ತೆ. ಓಕೆ, ಇದು flat gap. Whereas market range bound action like 24,800 ಅಥವಾ 24,730, 740 ಇಲ್ಲೇ ಟ್ರೇಡ್ ಆಗಿದೆ. ಓಕೆ, ಬೈ ಮಿಸ್ಟೇಕ್ ಟ್ರೇಡ್ ಆಗ್ತಾ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಇಲ್ಲಿ ಕಂಜೆಷನ್ ಫೀಲ್ ಮಾಡುತ್ತೆ. Okay, either breakout of 24,850 go momentum, ಅಥವಾ ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದಿಲ್ಲ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ and 24,700 most of time market ಈ ವಾರ ಕೂಡ ಪೂರ್ತಿ ಸಪೋರ್ಟ್ ಆಗಿ ತಗೊಂಡಿತ್ತಲ್ಲ, ಅದನ್ನ ಫೇಲ್ಯೂರ್ ಅಥವಾ ಲೋವರ್ ಹೈ ಮಾಡ್ಕೊಂಡು ಬ್ರೇಕ್ ಡೌನ್ ಆಗಿ ಹೋದ್ರೆ ನೀವು ಥಿಂಕ್ ಮಾಡೋದು ನೆಕ್ಸ್ಟ್ ರೌಂಡ್ ನಂಬರ್ ಸೈಕಾಲಜಿ ಕೂಡ ಅಂಡ್ ಮೇಜರ್ ಸಪೋರ್ಟ್ ಕೂಡ ಇರೋದು 24,500. Okay, so round number psychology ತಿಳ್ಕೊಂಡ್ರಿ. So gap down ಆಗ್ಬೋದಲ್ಲ, ಗಿಫ್ಟ್ ನಿಫ್ಟಿ ಅಂತ ಶೋಕಾಸ್ ಮಾಡ್ತಾ ಇಲ್ಲ, ಬಟ್ ಹಂಗೆ ಲಾಜಿಕಲಿ ಥಿಂಕ್ ಮಾಡೋಣ. ಸೊ ಗ್ಯಾಪ್ ಡೌನ್ ಅಂತ 24,650 ಅಂತ ಥಿಂಕ್ ಮಾಡಿ. ಓಕೆ, ಆವಾಗ ಥಿಂಕ್ ಮಾಡಿದ್ಮೇಲೆ ನಮಗೆ ಗ್ಯಾಪ್ ಏರಿಯಾನ ಮಾರ್ಕೆಟ್ ರೀಫಿಲ್ ಮಾಡ್ಬೋದು, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಕೆಳಗಡೆ ಬರ್ಬೋದು ಒಂದು, ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಮಾಡಿ ಕಂಟಿನ್ಯೂಸ್ಲಿ 24,500 ಹೋಗ್ಬೋದು. ಈ ಎರಡು ಪಾಸಿಬಿಲಿಟಿ ಇದೆ. ಓಕೆ, ಹ್ಯೂಜ್ ಗ್ಯಾಪ್ ಬಗ್ಗೆ ಅಂತ ಡಿಸ್ಕಷನ್ ಲಾಜಿಕಲ್ ಥಿಂಕ್ ಮಾಡೋದು, ಅಥವಾ ಮಾರ್ಕೆಟ್ ಫ್ಲಾಟ್ ಆಗಿ ಇಲ್ಲೇ ಓಪನ್ ಆಗಿ ಫಸ್ಟ್ ಕ್ಯಾಂಡಲ್ ನಿಮ್ಗೆ ದೊಡ್ಡ ಗ್ರೀನ್ ಕ್ಯಾಂಡಲ್ ಮಾಡಬಹುದು, ಇದು ಪಾಸಿಬಿಲಿಟಿ ಇದೆ. ಓಕೆ, ಹೈಯೆಸ್ಟ್ ಪಾಸಿಬಿಲಿಟಿ ಇರುತ್ತೆ, ಹಿಂಗ್ ಮಾಡುತ್ತೆ ಮಾರ್ಕೆಟ್ ಯೂಶಲಿ. ಓಕೆ, ಇಲ್ಲ ಮಾರ್ಕೆಟ್ ಫಸ್ಟ್ ಕ್ಯಾಂಡಲ್ ದೊಡ್ಡ ಏನೋ ಓಪನ್ ಆಗಿತ್ತಪ್ಪ, ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ತಾನೆ ಕೆಳಗಡೆ ಇಳಿಬಹುದು, ಈ ರೀತಿ ಆಗ್ಬೋದು, ಈ ರೀತಿನೂ ಕಾಮನ್ ಆಗುತ್ತೆ. ಓಕೆ, ಇಂಥ ಸಿಚುವೇಶನ್ ಅಲ್ಲಿ ನಾವೇನ್ ಮಾಡೋದು? Okay, valuable area 25,000, 24,850, 24,700 valuable ನ ಏರಿಯಾಗಳನ್ನ ಮಾರ್ಕ್ ಮಾಡ್ಕೋತೀರಿ. ಕೆಳಗೆ ಲೋ ಆದ್ರೆ ಎಸ್, ಹೈ ಆದ್ರೆ ಎಸ್ ಅನ್ನುವ ಸಿಚುವೇಶನ್ಸ್ ನ ಕ್ರಿಯೇಟ್ ಮಾಡಿಟ್ಕೊಂಡಿರ್ತೀರಿ. Okay, let see the option chain here and 5ನೇ ತಾರೀಕು ಎಕ್ಸ್ಪೈರ್ ಇದೆ. ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ನ ನೋಡಿದ್ರೆ ಈಸಿಲಿ ಗೊತ್ತಾಗುತ್ತೆ ಎಲ್ಲಿ ಏನು ಅಂತ.
ಸೊ ಸದ್ಯದ ಮಟ್ಟಿಗೆ 24,800 ಅಲ್ಲಿ ಒಂದು 80 ಲಕ್ಷ ಓಪನ್ ಬಿಲ್ಟಪ್ ಇದೆ. ಓಕೆ, ನಮ್ಗೆ ಗೊತ್ತಾಗೋದೇನು, ಮಾರ್ಕೆಟ್ ನಲ್ಲಿ ಇಲ್ಲಿ ಕಾಲ್ ರೈಟರ್ಸ್ ನ ಏನಾದ್ರು ಮಾರ್ಕೆಟ್ ಡ್ರಾಪ್ ಮಾಡ್ಬೇಕಂದ್ರೆ ಕಂಟಿನ್ಯೂಲಿ 24,800 ಮೇಲ್ಗಡೆ ಹೋಲ್ಡ್ ಮಾಡಿತ್ತಪ್ಪ ಅಂದ್ರೆ market will push to 25,000, because next highest open interest ಅಲ್ಲಿ ಕಾಣುತ್ತೆ. So call writers will be removed ಅಥವಾ ಇವರು ಶಾರ್ಟ್ ಕವರಿಂಗ್ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು. ಅದೇ ಸೇಮ್ ಟೈಮ್ ನೀವು ಪುಟ್ ಸೈಡ್ ನೋಡ್ಕೊಂಡ್ರೆ 24,800 ನಲ್ಲಿ ಕೂಡ ಒಂದು ಪುಟ್ ನಲ್ಲಿ ಒಂದು 51 ಲಕ್ಷ ಇದೆ. ಸೊ ಇಲ್ಲಿ 51 ಬದಲು ಇಲ್ಲಿ ಒಂದು 30 ಲಕ್ಷ ಜಾಸ್ತಿ ಆಗ್ತಾ ಇದೆ. ಓಕೆ, because market ಮೇಲ್ಗಡೆ ಹೋಗ್ತಾ ಇದ್ರೆ it indicates market is going to go up side ಅಂತ ಅರ್ಥ. Okay, whereas market 24,700 round number psychology and technical major support ಇದೆಲ್ಲ, ಅದನ್ನ ಫೇಲ್ ಮಾಡಿದ್ರೆ ನಿಮ್ಗೆ ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಣ್ತಾರೆ 24,500 ಅಂಡ್ ಮಾರ್ಕೆಟ್ ಅಲ್ಲಿವರೆಗೂ ಸ್ಲಿಪ್ ಆಗೋ ಚಾನ್ಸಸ್ ಇದೆ. Be careful here. So let us see, Sensex ಮಂಗಳವಾರ ಎಕ್ಸ್ಪೈರ್ ಇರುತ್ತೆ, ಏನು ಅಂತ ನೋಡೋಣ. Okay, Sensex same to same Nifty ತರ ಕಾಣುತ್ತೆ, ಸ್ವಲ್ಪ ವೇರಿಯೇಷನ್ ಇದೆ. So just draw resistance and supports here. So first of all ಎಲ್ಲ ಡ್ರಾ ರಿಮೂವ್ ಮಾಡ್ತೀನಿ, ನಿಮ್ಮ ಮುಂದೆ ಯಾವ ರೀತಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ನೋಡ್ಕೊಳ್ಳಿ. First of all first trend line, okay, correct ಆಗಿದೆ, ಸೂಪರ್, ವೆರಿ ನೈಸ್. ಸೊ ಅದ್ರ ಜೊತೆಗೆ ಮೇಲ್ಗಡೆ ಇರುವ ರೆಸಿಸ್ಟೆನ್ಸ್ ಡ್ರಾ ಮಾಡೋಣ. ಓಕೆ, ಮೇಜರ್ ಲೆವೆಲ್ಸ್ ನ 81,600, okay, 81,800 and market in case ಏನಾದ್ರು ಈ ಟ್ರೆಂಡ್ ಲೈನ್ ಲೇಟೆಸ್ಟ್ ಡ್ರಾ ಮಾಡಿದೆಲ್ಲ ಅದನ್ನ ಫೇಲ್ಯೂರ್ ಮಾಡಿದ್ರೆ ನಿಮ್ಗೆ ಕಾಣ್ತಾ ಇದೆ 81,000 or 80,800. Okay, market ಇದೇ ರೇಂಜ್ ಒಳಗಿದೆ, 81,600 ಅಥವಾ 81,400 ಒಳಗಡೆ ಇದೆ. So market could be a range bound ಇದೆ. ಒಂದು ಇದನ್ನ ಬ್ರೇಕ್ಔಟ್ ಆಗ್ಲಿಕ್ಕೆ ಬಿಡಿ ಅಥವಾ ಬ್ರೇಕ್ ಡೌನ್ ಆಗ್ಲಿಕ್ಕೆ ಬಿಡಿ ಅನ್ನುವ ಸಾಧ್ಯತೆನ ಕಾಯಿರಿ. ಇಲ್ಲ ಮಾರ್ಕೆಟ್ ಆಬ್ವಿಯಸ್ಲಿ ನಮ್ಮ ಅನಿಸ್ತಾ ಇದೆ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಅಂತ ಶೋಕಾಸ್ ಮಾಡ್ತಾ ಇದ್ರೊಳಗಡೆ ಒಂದು 200-300 ಪಾಯಿಂಟ್ ಪ್ಲಸ್ ಆಗಿ ಓಪನ್ ಆಗಿದೆ ಮಾರ್ಕೆಟ್ ಅಂದ್ರೆ ಎಸ್, ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ 81,800 ಅಂಡ್ ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಮಾಡಬಹುದು. ಓಕೆ, ಫೇಲ್ಯೂರ್ ಕೂಡ ಕ್ರಿಯೇಟ್ ಮಾಡಿ ಕೆಳಗಡೆ ಬರ್ಬೋದು. ಬಟ್ ವೇರ್ ಆಸ್ ಕಂಟಿನ್ಯೂ ಮಾಡುತ್ತೆ, ಹೈಯರ್ ಲೋ ಮಾಡುತ್ತೆ ಅಂದ್ರೆ ಕಂಟಿನ್ಯೂ ಮಾಡುತ್ತೆ, market could be 82,000 and above. Okay, whereas market ನಿಮಗೆ ಲಾಜಿಕಲಿ ಥಿಂಕ್ ಮಾಡೋ ಒಂದು ಸಪೋರ್ಟ್ ಇದೆ, ಲಾಜಿಕಲ್ ಸಪೋರ್ಟ್ ಅರೌಂಡ್ 81,200 ಹತ್ರ. ಓಕೆ, ಇವನ್ ಬ್ರೇಕ್ ಡೌನ್ ಆಗಿ 81,200 ಹತ್ರ ಏನೋ ಮಾರ್ಕೆಟ್ ಲೋವರ್ ಹೈ ಆಗ್ತಾ ಇದ್ರೆ 81,000 ಕೂಡ ಅಥವಾ 80,800 ಕೂಡ ಮಾರ್ಕೆಟ್ ನಲ್ಲಿ ಓಪನ್ ಇದೆ. ಸೊ let see, valuable ಏರಿಯಾನು ಕೂಡ ಇಲ್ಲಿ ಒಂದು ಲೈಟ್ ಆಗಿ ಮಾರ್ಕ್ ಮಾಡ್ಕೋತಿದೆ ಅಂದ್ರೆ very recent is this one. Even trend line break down ಆದ್ರೂ ಕೂಡ ಮಾರ್ಕೆಟ್ ಕೆಳಗಡೆ ಹೋಗೋದಕ್ಕೆ ಕಾರಣ ಏನು ಸರ್? ಹಾರಿಜೆಂಟಲ್ ಸಪೋರ್ಟ್ ಇರುತ್ತೆ around 81,200 level. Okay, so let see bank Nifty. Bank Nifty ಕೂಡ ನಮಗೆ ಒಂದು ವೀಕ್ಲಿ ಆಂಗಲ್ ಇಂದ ಚೆಕ್ಔಟ್ ಮಾಡೋಣ, ಏನ್ ಕಾಣುತ್ತೆ. ಸೊ ಒಂದು ಆಂಟಿಸಿಪೇಷನ್ that market ನಲ್ಲಿ RBI interest rate cut ಮಾಡುತ್ತೆ ಅಂತ ಆಲ್ ಟೈಮ್ ಹೈ ಹತ್ರ ಹತ್ರ ಬಂದು ಕುತ್ಕೊಂಡಿದೆ. ಓಕೆ, ಬಂದು ಕುತ್ಕೊಂಡಿದೆ ಅಂದ್ರೆ ಈಗ ಒಂದು ಲಾಜಿಕಲ್ ಥಿಂಕ್ ಮಾಡೋಣ, ಮಾರ್ಕೆಟ್ ಹೋಗುತ್ತಾ ಇಲ್ವೋ ಹೆಂಗೆ? ಸೊ ನೋಡ್ಕೊಳ್ಳಿ ಸರ್, ಈ ಜಾಗದಲ್ಲಿ ಯಾವುದೂ ಕ್ಯಾಂಡಲ್ ಅಷ್ಟೊಂದು ಸ್ಟ್ರಾಂಗ್ ಆಗಿ ಬಂದು ನಿಂತ್ಕೊಂಡಿರಲಿಲ್ಲ. That is around 55,800 and but market ಈ ಜಾಗಕ್ಕೆ ಬಂದು ಸ್ಟ್ರಾಂಗ್ ಆಗಿ ಮೇಲ್ಗಡೆ ಕ್ಲೋಸ್ ಕೊಟ್ಟಿದೆ ಅಂದ್ರೆ buyers took control around this area ಅಂತ ಅರ್ಥ. ಸೊ ಬಯರ್ಸ್ ಕಂಟ್ರೋಲ್ ತಗೊಂಡಿದ್ದಾರೆ ಅಂತ ಅರ್ಥ ಏನು? ಮಾರ್ಕೆಟ್ ನ ಬ್ರೇಕ್ಔಟ್ ಮಾಡ್ಲಿಕ್ಕೆ ಒಂದು ಸಾಧನೆ ಅಥವಾ ಸಾಧಕ ಆಗಿ ಕೊಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇದೆ. ಓಕೆ, ವೀಕ್ಲಿ ಆಂಗಲ್ ಹಂಗ ಅರ್ಥ ಇದೆ. ಡೇ ಆಂಗಲ್ ನೋಡ್ಕೊಳ್ಳಿ. ಎಸ್, ಡೇ ಆಂಗಲ್ ಅಂತ ನೋಡಿದ್ರು ಕೂಡ first candle, okay, after 3 4 ಇಷ್ಟೋ ಕ್ಯಾಂಡಲ್ಗಳು ಯಾವ ಕ್ಲೋಸ್ ಕೊಟ್ಟಿಲ್ಲ, ಬಟ್ ಈ ಕ್ಯಾಂಡಲ್ ಕ್ಲೋಸ್ ಕೊಟ್ಟಿದೆ, ಅದು ಟಾಪ್ ಅಲ್ಲಿ.
ಅದು ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ಮೇಲ್ಗಡೆ ಕೊಡ್ಲಿಕ್ಕೆ ಟ್ರೈ ಮಾಡಿದೆ ಅಂದ್ರೆ it's highest chance ಇದೆ ಮಾರ್ಕೆಟ್ could be continuing ಅಂತೇಳಿ. ಇದೇ ಸೇಮ್ ಪ್ಯಾಟರ್ನ್ ನಿಮಗೆ ಇವನ್ ಭಾರತಿ ಏರ್ಟೆಲ್ ಕೂಡ ಆಗಿತ್ತು, ಶೋ ಮಾಡ್ತೀನಿ so they can understand. Okay, so look here, trend line draw ಮಾಡ್ಕೊಂಡಿದ್ದೀನಿ, ಮೇಜರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೋತೀನಿ, that is ಈ ಲೆವೆಲ್ ಟಾಪ್ ಯಾವುದು 55,800. Super. Whereas market in case ಏನಾದರೂ ಓಕೆ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಅಪ್ ಅಂಗಲ್ ಓಪನ್ ಆಗಲಿ, ಇನ್ ಕೇಸ್ ಇದ್ರ ಮೇಲ್ಗಡೆ ಅಟ್ಲೀಸ್ಟ್ ಹೋಲ್ಡ್ ಮಾಡ್ದಪ್ಪ ಅಂದ್ರೆ it's a momentum ತಿಳ್ಕೊಳ್ಳಿ sir. All time high we are achieving a new one. Okay, new all time high ಬರುತ್ತೆ, 57,000 ಬರ್ಬೋದು. BANK NIFTY ಮಾರ್ಕೆಟ್ ನ ಎಳ್ಕೊಂಡು ಹೋಗ್ತಾ ಇದೆ ಅಂದ್ರೆ 35% ಕಾಂಟ್ರಿಬ್ಯೂಷನ್ ನಿಫ್ಟಿಗೆ ಇದೆ, ಇದ್ರದೇ ಇರುತ್ತೆ. ಸೊ ಡೆಫಿನೆಟ್ಲಿ ನಿಫ್ಟಿ ಕೂಡ ಟರ್ನ್ ಔಟ್ ಆಗಿದೆ ಅಂತ ತಿಳ್ಕೊಂಡೇ ಬಿಡಿ. Okay, so switch to in 30 minutes here to understand better system here. Okay, market ನಮಗೆ ಈಗ ಹೇಳ್ಕೊಡ್ತಾ ಇರೋದೇನಪ್ಪಾ ಅಂದ್ರೆ ಒಂದು ಓಕೆ ಈ ರೇಂಜ್ ಒಳಗಡೆ ಇದ್ರೆ market could be a range bound action. ನಮಗೆ ಬೇಕಾಗಿರೋದು ಮಂತ್ಲಿ ಆಪ್ಷನ್ ಇರೋದ್ರಿಂದ ಮಾರ್ಕೆಟ್ ಒನ್ ಸೈಡ್ ಮೊಮೆಂಟಮ್ ಇರೋ ಜಾತ್ರೆ ಬೇಕಾಗಿದೆ. ಒಂದು ಅದು ಸಿಗೋದು 55,800 ಮೇಲ್ಗಡೆ ಹೈಯರ್ ಲೋ ಮೊಮೆಂಟಮ್ ಆಗ್ತಾ ಇದೆ 56,000 ಅಂಡ್ ಅಬೌವ್ ಟಾರ್ಗೆಟ್ 57,000 ಕೂಡ ಬರ್ಬೋದು. ಸರ್ ಹಂಗಲ್ಲ, ಮಾರ್ಕೆಟ್ ಹೋಗ್ಬೋದಾದ್ರೆ ಎಷ್ಟು ದೂರ ಹೋಗ್ಬೋದು ಹಂಗಾದ್ರೆ? ಓಕೆ, ಅದು ಹೆಂಗ್ ಕಂಡುಹಿಡಿಯೋದು? ಓಕೆ, ಅದಕ್ಕೆ ನಾವೇನ್ ಮಾಡೋಣ, trend based Fibonacci extension tool use ಮಾಡೋಣ. Okay, so here market 1 and 2 and third swing. Okay, ಇದ್ರ ಪ್ರಕಾರ ನೋಡ್ಕೊಂಡ್ರೆ ಲಾಜಿಕಲಿ ಮಾರ್ಕೆಟ್ ಫಸ್ಟ್ ಶೋ ಆಗ್ತಾ ಇರೋದು 56,000 target, 61.0.618 at above. Okay, 0.786 like 56,200 and 56,500 are the ultimate targets here. Okay, so market ಮೇಲ್ಗಡೆ ಹೋಗ್ತಾ ಇದ್ರೆ ಈ ಟಾರ್ಗೆಟ್ ನೀವು ಮೇಂಟೈನ್ ಮಾಡ್ತೀರಿ. Okay, first of all first very clear direction ಅಂದ್ರೆ ಮಾರ್ಕೆಟ್ ಇದ್ರ ಮೇಲ್ಗಡೆ ಗ್ಯಾಪ್ ಅಪ್ ಆದ್ರೆ ಅಥವಾ ಮೊಮೆಂಟಮ್ ಆದ್ರೆ ಫ್ರೀ ವೇ ಇದೆ, ಹೈಯರ್ ಲೋ ಸಿಕ್ಕರೆ. ವೇರಾಸ್ ಇದ್ರ ಒಳಗಡೆ ಆದ್ರೆ ನೋ ಟ್ರೇಡ್ ಅಥವಾ ಈಸಿ ಇರೋದಿಲ್ಲ, ಅಥವಾ ಮಾರ್ಕೆಟ್ ನಮಗೆ ಟೈಮ್ ಪಾಸ್ ಮಾಡಿಸ್ತಾನೆ. ಮಂತ್ಲಿ ಆಪ್ಷನ್ಸ್ ಇರೋದ್ರಿಂದ ನಾವು ಬೈಯಿಂಗ್ ಕಡೆ ಥಿಂಕ್ ಮಾಡಬೇಕಾಗಿದೆ, not for the selling side, because expiry ದೂರ ಇರೋದ್ರಿಂದ ಈಸಿಲಿ ಡಿಕೆ ಕೂಡ ಆಗುದಿಲ್ಲ. ಓಕೆ, ವೇರಾಸ್ ಕೆಳಗಡೆ ಹೋಗ್ಬೋದಪ್ಪ ಅಂದ್ರೆ ಮಾರ್ಕೆಟ್ ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ ಲಾಜಿಕಲಿ ಇಲ್ಲಿ ಮಾರ್ಕೆಟ್ ನಲ್ಲಿ ಸಪೋರ್ಟ್ ಇದೆ 55,200 ಹತ್ರ ಹತ್ರ. ಇವನ್ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಮಾಡಿದ್ರು ಕೂಡ ಇಲ್ಲಿಂದ ಸಪೋರ್ಟ್ ತಗೊಂಡು ಉಲ್ಟಾ ಬರಬಹುದು. So do not go trend line break down ಅಂತೇಳಿ suddenly. So but best way is here, not way is here. Okay, but below 55,000 is easy here. ನೋಡೋಣ ಮಾರ್ಕೆಟ್ ಯಾವ ದಿಕ್ಕಿಗೆ ಕೊಡುತ್ತೆ ಅಂತ. ಬಟ್ ಅನಾಲಿಸಿಸ್ ಆಂಗಲ್ ಇಂದ ನೋಡ್ಕೊಳ್ತಾ ಇದ್ರೆ market could be push to higher ಅಂತ ಅನ್ನೋ ಸಾಧ್ಯತೆ ಹೆವಿ ಇದೆ. ಈವನ್ ಫಿನ್ ನಿಫ್ಟಿ ಆಂಗಲ್ ಅಂತ ಒಂದ್ ಸ್ವಲ್ಪ ನೋಡೋಣ. Okay, Fin Nifty how it's showing ನಾವು. ಸೊ ಫಿನ್ ನಿಫ್ಟಿ ಸ್ವಲ್ಪ ಲೈಟ್ ಆಗಿ BANK NIFTY ಕಂಪೇರ್ ಮಾಡಿದ್ರೆ ಸ್ವಲ್ಪ ನಾಜೂಕ್ ಆಗಿದೆ ಅಂತ ತಿಳ್ಕೋಣ. ಬಟ್ ವೆರಾಸ್ ಇದು ಕಂಪ್ಯಾರಿಟಿವ್ಲಿ ನಿಮಗೆ ಫೈನಾನ್ಸ್ ಸ್ಟಾಕ್ಗಳು ನೋಡ್ತಾ ಇದ್ರೆ ಈಸಿಲಿ ಗೊತ್ತಾಗುತ್ತೆ. Major technical level 22 26,600. Okay, market ಇದನ್ನ ಬ್ರೇಕ್ಔಟ್ ಮಾಡಿ ಮೊಮೆಂಟಮ್ ಆದ್ರೆ ನಿಮಗೆ ಫಸ್ಟ್ ಟಾರ್ಗೆಟ್ ಕಾಣೋದು 26,750 level and above levels here. Okay, so ಇದನ್ನೇ ಒಂದು 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ತೀರಿ, ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ತಾ ಹೋಗ್ತೀರಿ. ಅಂಡ್ ಇದ್ರ ಜೊತೆಗೆ ಮಾರ್ಕೆಟ್ ನಲ್ಲಿ ಅಬ್ಸರ್ವೇಷನ್ ಮಾಡಬೇಕು.
ಏನಂದ್ರೆ ಇಲ್ಲಿಂದ higher low, higher low, higher low create ಆಗ್ತಾ ಇದೆ. ನೆಕ್ಸ್ಟ್ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದ್ದೆ ಆದ್ರೆ, ಸೊ 26,700 ಅಲ್ಲ, 26,7,000 ಕೂಡ ಬರಲಿಕ್ಕೆ ರೆಡಿ ಆಗಿದೆ. ವೆರಾಸ್ ಫೇಲ್ಯೂರ್ ಅಂದ್ರೆ ಮಾರ್ಕೆಟ್ ಇದೇ ಝೋನಲ್ಲಿ ಟೈಮ್ ಪಾಸ್ ಆಗುತ್ತೆ. 2650, 56,600 level resistance ಅಥವಾ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡೋದಕ್ಕೆ ಕುತ್ಕೊಳ್ಳುತ್ತೆ. Then you can expect a market to respect this trend line, that is 26,400 ಬಗ್ಗು think ಮಾಡ್ತೀರಿ. ಫ್ರೀ ವೇ ಇದ್ರು ಕೂಡ ಇಲ್ಲಿ ಈಸಿ ಇಲ್ಲ. ಮಾರ್ಕೆಟ್ ಇಲ್ಲಿ ಜಸ್ಟ್ ಲೈಕ್ BANK NIFTY ತರ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಇದೆ 26,300. ಹಾರ್ಡ್ಲಿ ಸ್ಕ್ಯಾಲ್ಪ್ ಮಾಡ್ಬೋದು, ಬಟ್ 26,300 ಬಿಲೋ ಹೋದ್ರೆ ಫ್ರೀ ವೇ ಸಿಗುತ್ತೆ, that is around 26,000. But above this one a free way ಇದೆ. ಎರಡು ಲೆವೆಲ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀರಿ. ವೆರಾಸ್ ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಏನ್ ಹೇಳ್ಕೊಡ್ತಾ ಇದೆ? Okay, let remove all drawings. Drawings ಎಲ್ಲ ರಿಮೂವ್ ಮಾಡಿದ್ರೆ ನಿಮ್ಗೊಂದು ಡಬಲ್ ಟಾಪ್ ಪ್ಯಾಟರ್ನ್ ಕಾಣ್ತಾ ಇದೆ. ಹೌದು, ಸೂಪರ್, ವೆರಿ ನೈಸ್. ಎಲ್ಲಿ? ಸೊ ಆ ಜಾಗದಲ್ಲಿ ಒಂದು ಮೇಜರ್ ರೆಸಿಸ್ಟೆನ್ಸ್ ಕೂಡ ನೀವು ಮಾರ್ಕ್ ಮಾಡ್ಬೋದು. Look here, that is 12,750. Okay, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, look here, trend line I can be drawn here. So rough ಇದೆ, but understanding the system here. So ಇಲ್ಲಿ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡುತ್ತೆ range is not possible to trade. Okay, but 12,750 above it's easy trade till target about 12,850, and above target also easy here, in case market ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಕಂಟಿನ್ಯೂ ಮಾಡ್ತಾ ಅಂದ್ರೆ. ವೆರಾಸ್ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಕೆಳಗಡೆ ಹೋಗುತ್ತಪ್ಪ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ, we have a major level support here. ಅದನ್ನ ಕೂಡ ಡ್ರಾ ಮಾಡಿ ಇಟ್ಕೋಣ, that is 1 2 3 here. Example 12,650. Okay, ಈ ಮಾರ್ಕೆಟ್ ನ 12,650 ಕೆಳಗಡೆ ಬ್ರೇಕ್ ಡೌನ್ ಆಗಿದೆ, ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿದೆ, ಎರಡೂ ಕೂಡ ಆದ್ರೆ we expect a market to go till 12,600. And next ಇದನ್ನು ಕೂಡ ಮಾರ್ಕೆಟ್ ಮೋಸ್ಟ್ ಟೈಮ್ ಇದು ಸಪೋರ್ಟ್ ತಗೊಂಡೇ ಇದೆ, ನೋಡ್ಕೊಂಡಿದ್ದೀರಿ. ಬಟ್ ಇದು it in case fails, then you can expect a market to slip nearly till 12,520 level ಅಥವಾ 12,500 ಹತ್ರ ಹತ್ರ. ಓಕೆ, ವ್ಯಾಲ್ಯೂಬಲ್ ಏರಿಯಾ ಮಾರ್ಕ್ ಮಾಡಿದೀವಿ 12,750, 12,600. Okay, 12, sorry, 12,650, that is 12,600 level ಅಂತ ಮಾರ್ಕ್ ಮಾಡ್ಕೊಂಡಿದ್ವಿ. ಅಂಡ್ ಟ್ರೇಡ್ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಮೇಲ್ಗಡೆ ವ್ಯಾಲ್ಯೂಬಲ್ ಏರಿಯಾ 12,850. ಓಕೆ, ಸೊ ಇವೆಲ್ಲ ಡಿಸ್ಕಷನ್ ಮಾಡಾಗಿದೆ. ಸೊ ಏನಾದ್ರು ಸೂಚನೆ ಇದೆಯಾ ಮಾರ್ಕೆಟ್ ನಲ್ಲಿ ಸ್ಟಾಕ್ ಗಳಲ್ಲಿ ಮೊಮೆಂಟಮ್ ಆಗ್ಲಿಕ್ಕೆ? ಯಾ, ಬ್ರಿಟಾನಿಯಾ ನೋಡ್ಕೊಳ್ತೀರಿ, ಡೇ ಆಂಗಲ್ ಒಳಗಡೆ ಹೆಂಗ್ ಕಾಣುತ್ತೆ? Look here, day angle switch ಮಾಡೋಣ first, because day angle ನೋಡಿದ್ರೆ ಮಾರ್ಕೆಟ್ ನಲ್ಲಿ ಒಂದು ದಿಕ್ಕು ಆಕ್ಚುಲಿ ಗೊತ್ತಾಗುತ್ತೆ. ಸೊ ಲುಕ್ here, ಇಲ್ಲಿ ಕೂಡ ಒಂದು ಬ್ರೇಕ್ಔಟ್ ಸ್ಟ್ರಕ್ಚರ್ ಆಗುವ ಸಾಧ್ಯತೆ ಕಾಣುತ್ತೆ above the 55, okay, 50, okay, 5550 ತಿಳ್ಕೊಳ್ಳಿ. ಓಕೆ, ಅಂದ್ರೆ ಮಾರ್ಕೆಟ್ ನ ಬ್ರೇಕ್ಔಟ್ ಆಗೋ ಸಾಧ್ಯತೆ ಕಾಣಬಹುದು. So look, 5600 and above level target here. Okay, anyway ಇಲ್ಲಿ ಕೆಳಗಡೆ ಬಾಟಮ್ ಇಂದ ಸಪೋರ್ಟ್ ಕೂಡ ಇದೆ. ಇದನ್ನ ಮಾರ್ಕೆಟ್ ಹೋಲ್ಡ್ ಮಾಡುತ್ತಾ ಇಲ್ವಾ ನೋಡೋಣ. ಬಟ್ ಬ್ರೇಕ್ಔಟ್ ಆದ್ರೆ this could be a stop loss and market could be rallying till 5800 or 900. Pidilite Industries ನೋಡ್ಕೊಳ್ತೀರಿ, ಸಖತ್ತಾಗಿ ವಾಲ್ಯೂಮ್ ಬಂದಿದೆ ಅಂಡ್ ಮಾರ್ಕೆಟ್ ಕೂಡ ಓಕೆ ಬ್ರೇಕ್ಔಟ್ ಹಂತಕ್ಕೆ ಬಂದು ನಿಂತ್ಕೊಂಡಂಗೆ ಕಾಣ್ತಾ ಇದೆ. So 3130 and above momentum expectation, and even ನಿಮಗೆ ಡಬ್ಲ್ಯೂ ಪ್ಯಾಟರ್ನ್ ಕೂಡ ಕಾಣ್ತಾ ಇದೆ. ಓಕೆ, ನೆಕ್ ಬ್ರೇಕ್ಔಟ್ ಆಗಿದೆ and it's could be continue ಅಂದ್ರೆ ಸೊ ಟಾರ್ಗೆಟ್ ಮಾಡ್ತೀರಿ 3200 and above level here. And monopoly stock almost, go and check. Okay, Asian Paint ನೋಡ್ಕೊಳ್ತೀರಿ, ಮೊನ್ನೆ ನಿಮಗೆ ಪೋಸ್ಟ್ ಕೂಡ ಮಾಡಿದ್ದೆ ಯಾವ ರೀತಿ ಟ್ರೇಡ್ ಮಾಡಬಹುದು ಅಂಡ್ ಟಾರ್ಗೆಟ್ ಕೂಡ ಇಷ್ಟೇ ಅಂತ ಮಾರ್ಕ್ ಮಾಡಿದ್ದೆ 2260.
ಓಕೆ, ಅಂಡ್ ಮಾರ್ಕೆಟ್ ಅದನ್ನ ಅಚೀವ್ ಮಾಡಾಗಿದೆ. ಅಂಡ್ ಆಲ್ರೆಡಿ ಈಗ ಹೈಯರ್ ಲೆವೆಲ್ ಅಲ್ಲಿ ನೋಡಿದ್ರೆ ಏಷ್ಯನ್ ಪೇಂಟ್ ಅಲ್ಲಿ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿದೆ. ಅಂಡ್ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡ್ರೆ ನಿಮಗೆ ಸ್ವಿಂಗ್ಗಳು ಕಾಣ್ತಾ ಇದೆ around this one 2240 and 2200 levels and 2120 are the ultimate T1, T2, T3 are the targets here. Let's see, ನೋಡೋಣ ಮಾರ್ಕೆಟ್ ಅದು ಮಾಡುತ್ತೆ ಅಂದ್ರೆ ಆಬ್ವಿಯಸ್ಲಿ ಕಾಲ್ ರೈಟಿಂಗ್ ಮಾಡಿ ಅಥವಾ ಫ್ಯೂಚರ್ ಸೆಲ್ಲಿಂಗ್ ಮಾಡಿ ಇದನ್ನ ಪೊಸಿಷನ್ ಕಂಟಿನ್ಯೂ ಹೋಲ್ಡ್ ಮಾಡಬಹುದು. ರೆಡೀಸ್ ನೋಡ್ಕೋತೀರಿ, ರೆಡೀಸ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಲ್ಲಿ ಕುತ್ಕೊಂಡಿದೆ, ಪ್ರತಿದಿನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. But in case market 1260, okay, level ನ ಮಾರ್ಕೆಟ್ ಏನಾದ್ರು ದಾಟಿದ್ರೆ 1300 is no more, okay, big go ಅನ್ನೋ ತಿಳ್ಕೊಬಹುದು. ಅಂಡ್ ಅಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಕೂಡ ಇರೋದ್ರಿಂದ 1300 is the highest expectation, 1260 above. Okay, let's see Reliance here. Reliance ಅಲ್ಲಿ ನೋಡ್ಕೋತೀರಿ, ಮಾರ್ಕೆಟ್ ಈಗ ಎಕ್ಸಾಕ್ಟ್ಲಿ, ಓಕೆ, ಇಲ್ಲೇನೋ ನಿಮಗೆ ಕೆಳಗಡೆ ಬೀಳಬಹುದು ಅಂತ ಸೂಚನೆ ಆಗ್ತಾ ಇದ್ರು ಮಾರ್ಕೆಟ್ ಕೆಳಗಡೆ ಬೀಳ್ತಾ ಇಲ್ಲ, because higher low structure ನ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ. Higher low, higher low and higher low. Market ಅನ್ನೋ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡ್ಕೋತಿದೆ. ಸ್ವಲ್ಪ ಕೀನ್ ಆಗಿ ಅಬ್ಸರ್ವ್ ಮಾಡಿದ್ರೆ ಲಿಟರಲಿ ಗೊತ್ತಾಗುತ್ತೆ. So look here, market one of the major level here ಒಂದು, okay, and this one, okay, ಇದು ಸಿಮೆಟ್ರಿಕ್ ಟ್ರಯಾಂಗಲ್ ಪ್ಯಾಟರ್ನ್ ಇದೆ. Market either side breakout could be a blasting momentum ಸಿಗಬಹುದು. ಓಕೆ, ಬಟ್ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ನಲ್ಲಿ ಈ ಪಾಯಿಂಟ್ ಅನ್ನ ಹೋಲ್ಡ್ ಮಾಡಬಹುದು ಮೇಲ್ಗಡೆ ಹೋಗ್ಲಿಕ್ಕೆ. ಮೇಜರ್ ರೆಸಿಸ್ಟೆನ್ಸ್ ಏನೋ ಇದೆ. ಓಕೆ, ಇದನ್ನ ದಾಟ್ಲಿಕ್ಕೆ ಇದೊಂದು ಅವಕಾಶ ಆಗ್ಬೋದು. Okay, like in case 1450 market ದಾಟ್ಕೊಂಡ್ರೆ 1500 is highly expected here. Okay, let's see market ಹೆಂಗೆ ಬಿಹೇವ್ ಮಾಡುತ್ತೆ ಅಂದ್ರೆ. ಡಿವಿಸ್ ಲ್ಯಾಬ್ ನೋಡ್ಕೋತೀರಿ. ಓಕೆ, ಪ್ರತಿ ಸಲ ಆಲ್ ಟೈಮ್ ಹೈ ಆಗುವ ಸಾಧ್ಯತೆನ ಕಾಣ್ತಾ ಇದೆ ಈಗ, because market ಈಗ ಒಂದು ಝೋನ್ ಬ್ರೇಕ್ಔಟ್ ಮಾಡ್ಕೊಂಡಿದೆ. ಸಿ, ಈ ಕಂಟಿನ್ಯೂಸ್ಲಿ ಆ 4 ತಿಂಗಳು ಝೋನ್ ಬ್ರೇಕ್ ಮಾಡಿದ್ಮೇಲೆ ಸ್ಲೋಲಿ ಒಂದು ಹೈಯರ್ ಲೋ, ಸ್ಲೋಲಿ ಒಂದು ಹೈಯರ್ ಲೋ, ಓಕೆ, ಮತ್ತೊಂದು ಹೈಯರ್ ಲೋ ಮಾಡ್ತಾ ಮಾಡ್ತಾ ಈಗ ಇದೇ ರೀತಿ ಮೊಮೆಂಟಮ್ ಆಗೋ ಸಾಧ್ಯತೆ ಇದೆ. ಸೊ ಇದನ್ನ ಕ್ಯಾಶ್ ಆದ್ರಿ ಅಥವಾ ಫ್ಯೂಚರ್ ನಲ್ಲಿ ಹೋಲ್ಡ್ ಮಾಡಿದ್ರೆ ಬಹಳ ಉತ್ತಮ. ಬಜಾಜ್ ಫೈನಾನ್ಸ್ ಆಲ್ರೆಡಿ ಡಿಸ್ಕಷನ್ ಮಾಡಾಗಿದೆ and most of you have given your best level ಅನ್ನು ಕೊಟ್ಟಿದ್ದೀನಿ. Okay, it could be coming around 10,000 ಅಂತೇಳಿ. Look here, okay, trend line draw ಮಾಡ್ಕೊಂಡಿದ್ದೀನಿ ಅಂಡ್ ಮಾರ್ಕೆಟ್ ಏನಿದೆ, ರೇಂಜ್ ಒಳಗಡೆ ಹೋಗ್ತಾ ಇದೆ. So look here, 1, 2, 3, 4, 5, 6, 7, 8 and expectation. Okay, market ಈಗ ಟೈಮ್ ಪಾಸ್ ಏನೋ ಮಾಡ್ತಾ ಇದೆ, but it could be highly possible that market ಈ level like around, okay, 9300 level ಅನ್ನು ಬ್ರೇಕ್ಔಟ್ ಮಾಡಿದ್ರೆ ಈ ನೆಕ್ಸ್ಟ್ ಟಾರ್ಗೆಟ್ ಬರ್ತಾ ಇರೋದು 10,000 ಲೆವೆಲ್. ಓಕೆ, ಚೆಕ್ ಮಾಡಿ market in case 9350 level ನ ದಾಟಿದ್ರೆ it's highly possible market ನಾಳೆ ಸೋಮವಾರ ಇದೆ, ಹೆಂಗಿದ್ರೆ ಫಿನ್ ನಿಫ್ಟಿ ಆಲ್ ಟೈಮ್ ಹತ್ರ ಬಂದು ಕುತ್ಕೊಳ್ಳಿಕ್ ಟ್ರೈ ಮಾಡ್ತದೆ, BANK NIFTY ಕೂಡ ಆಲ್ ಟೈಮ್ ಹತ್ರ ಬಂದು ಕುತ್ಕೊಳ್ಳಿಕ್ ಕಾಣುತ್ತೆ, ಫೈನಾನ್ಸ್ ಸ್ಟಾಕ್ಗಳು. So breakout could be triggering market to go 10,000 and easily catchable here. So ಇಷ್ಟೊಂದು ಸ್ಟಾಕ್ಗಳನ್ನ ಕೂಡ ಡಿಸ್ಕಷನ್ ಮಾಡಿದೀವಿ ಅಂಡ್ ಇಂಟ್ರಾಡೇ ಆಂಗಲ್ ಇಂದ ಸ್ಟಾಕ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ and very important fundamentally best stock ನೋಡಿದೀವಿ. ಇದ್ರ ಜೊತೆ ಕೆಲವು ಡೌಟ್ಸ್ ಇರುತ್ತೆ regarding anything about stock market, anything. So Watsup ಅಲ್ಲಿ ಮೆಸೇಜ್ ಮಾಡ್ತೀರಿ, ಓಕೆ, ಎಲ್ಲ ಫೋನ್ ಹಚ್ಚಿ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ತೀರಿ. ಇಲ್ಲ ಆದ್ರೂ ಕೂಡ ಕಮೆಂಟ್ ಹಾಕಿ. ಓಕೆ, ನಾವು ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.